ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ RVK Kannada tech ಚಾನೆಲ್ಗೆ ಆತ್ಮೀಯ ತುಂಬು ಹೃದಯದ ಸ್ವಾಗತನ ಕೋರ್ತಾ ಇಂದಿನ ಒಂದು ಅದ್ಭುತವಾದ ವಿಡಿಯೋನ ನಾನು ನಿಮಗೋಸ್ಕರ ತಗೊಬಂದಿದ್ದೀನಿ ಸ್ನೇಹಿತರೆ. ಕ್ಷಮಿಸಿ, ಕಾರಣಾಂತರಗಳಿಂದ ಒಂದು ಲಾಂಗ್ ಗ್ಯಾಪ್ ತೊಗೊಂಡೆ. ಯಾಕಂದರೆ ನನಗೂ ಕೂಡ ಯೂಟ್ಯೂಬ್ ಮಾತ್ರ ಅಲ್ಲದೆ ಒಂದು ವೈಯಕ್ತಿಕವಾದ ಜವಾಬ್ದಾರಿಗಳಿದ್ದಾವೆ. ಹಾಗಾಗಿ ನನಗೆ ಯಾವಾಗ ಟೈಮ್ ಆಗುತ್ತೆ ಆವಾಗ ಖಂಡಿತವಾಗ್ಲೂ ನಿಮಗೆ ಹೇಳಬೇಕಾಗಿರೋದನ್ನ ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಾಗೆ ನನ್ನ ಒಂದು ಚಾನಲ್ ಯಾವುದೇ ರೀತಿಯ ಒಂದು ಹಣ ಗಳಿಸೋದಕ್ಕೆ ಅಂತ ಮಾಡಿರೋವಂಥದ್ದಲ್ಲ, ಕಂಪ್ಲೀಟಾಗಿ ರಾಯರ ಪವಾಡನ ಹೇಳೋವಂಥ ಕೆಲಸನ ಮಾಡಿರೋವಂಥದ್ದು. ಹಾಗೆ ಕೆಲವೊಂದು ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ವೈಯಕ್ತಿಕ ವಿಚಾರಗಳನ್ನು ಸಹ ನಾನು ಕೆಲವೊಂದು ವಿಡಿಯೋಸ್ನಲ್ಲಿ ಶೇರ್ ಮಾಡಿದ್ದೀನಿ. ಯಾಕಂದರೆ ಎಲ್ಲ ಲೈಫಲ್ಲಿ ಆಗು ಹೋಗುಗಳು ಬರ್ತಾ ಇರ್ತವೆ. ಸೊ ಅದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ನನಗೂ ಕೂಡ ತುಂಬ ಆಸೆಯಿಂದ ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ಇಂದಿನ ಒಂದು ವಿಡಿಯೋನ ಶುರು ಮಾಡೋಣ. ನೀವು ಮಂತ್ರಾಲಯಕ್ಕೆ ಹೋಗಿರೋ ಅಂಥ ಸಂದರ್ಭದಲ್ಲಿ ಇದು ಶ್ರೀ ಮೂಲರಾಮ ಪೂಜೆಯನ್ನು ಶ್ರೀ ಶ್ರೀ ಸುಬುಧೇಂದ್ರ ಪಾದಂಗಳವರು ಪೂಜೆ ಮಾಡ್ತಿರ್ಬೇಕಾದ್ರೆ ನಾನು ಅದನ್ನು ಕ್ಯಾಪ್ಚರ್ ಮಾಡಿರುವಂಥದ್ದು. ಸೊ ಹಾಗೆ ಇಂದಿನ ಒಂದು ರಾಯರ ಪವಾಡದ ಕಥೆಯನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಏನಂದರೆ, ಇತ್ತೀಚೆಗೆ ನಾನು ಒಂದು ತುಂಬ ನಿಮಗೂ ಎಲ್ಲರೂ ಜೀವನದಲ್ಲಿ ಸರ್ವೇ ಸಾಮಾನ್ಯ ಏಳು ಬೀಳುಗಳು, ಅಪ್ಸ್ ಆ್ಯಂಡ್ ಡೌನ್ಸ್ ಬರ್ತಾ ಇರುತ್ತೆ. ಕೆಲವೊಬ್ಬರು ಲೈಫಲ್ಲಿ ಸೋಲುಗಳು, ಅವಮಾನಗಳು ಅದನ್ನು ಒಂಥರ ಸಾಲು ಸಾಲಾಗಿ ಬರ್ತಾ ಇರ್ತವೆ ಅಂತ ಹೇಳ್ಬೋದು. ಹಾಗೆಯೇ ನನ್ನ ಜೀವನದಲ್ಲೂ ಸಹ ಅಂಥದ್ದೇ ಒಂದು ಸಂದರ್ಭದಲ್ಲಿ ನಾನು ಸಿಕ್ಕಾಕೊಂಡಿರ್ಬೇಕಾಗಿದ್ದರೆ ನನಗೆ ಮಾರ್ಗ ತೋರಿಸಿದಂಥವರು ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ಅಂತ ಹೇಳ್ಬೋದು. ಹೇಗೆ ಭಕ್ತರ ಜೊತೆ ಹೇಗಿರ್ತಾರೆ, ಎಲ್ಲರೂ ಹೇಳ್ತಾ ಇರ್ತಾರೆ ರಾಯರಿದ್ದಾರೆ ರಾಯರಿದ್ದಾರೆ, ಯಾವುದಾದ್ರೂ ಒಂದು ರೂಪದಲ್ಲಿ ಬಂದು ನಮಗೆ ಒಂದು ಪವಾಡನ ಸೃಷ್ಟಿ ಮಾಡ್ತಾರೆ, ಹೇಗೆ ಸಾಧ್ಯ ಇದೆಲ್ಲ ಅಂತ. ಇದು ನಮ್ಮ ಜೀವನದಲ್ಲಿ ನಾವು ನಿಜವಾಗ್ಲೂ ಅನುಭವಿಸಿದ್ರೆ ಮಾತ್ರ ಆ ರೀತಿ ನಮ್ಮ ಒಂದು ಅನುಭವಕ್ಕೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾರೆಲ್ಲ ನೀವು ರಾಯರನ್ನು ಪ್ರೀತಿಸ್ತೀರಾ, ಅವ್ರನ್ನ ಆರಾಧಿಸ್ತೀರಾ, ನಿಜವಾಗ್ಲೂ ಅವ್ರಿಗೆಲ್ಲ ನಾನು ಹೇಳೋದೇ ಬೇಕಾಗಿಲ್ಲ, ಅವ್ರಿಗೆಲ್ಲ ಅನುಭವ ಆಗೇ ಆಗಿರುತ್ತೆ. ಯಾಕಂದರೆ ರಾಯರಂತಹ ಮಹಾಮಹಿಮರು, ಅವ್ರ ಬಗ್ಗೆ ಮಾತಾಡೋದು ತುಂಬ ಸಣ್ಣವಳಾಗ್ಬಿಡ್ತೀನಿ. ಆದರೆ ನಾನು ನಿಜ ಹೇಳಬೇಕು ಅಂದರೆ ಇತ್ತೀಚೆಗೆ ಕೆಲವು ಸಂದರ್ಭಗಳಲ್ಲಿ ನಾನು ರಾಯರನ್ನು ದೂಷಣೆ ಮಾಡಿರೋದು ಉಂಟು. ಯಾಕಂದರೆ ತುಂಬ ಕಷ್ಟಗಳ ಮೇಲೆ ಕಷ್ಟ, ಕಷ್ಟಗಳ ಮೇಲೆ ಕಷ್ಟ ಹಿಂದಿಂದನೇ ಬರಬೇಕಾದ್ರೆ ಅದನ್ನು ಫೇಸ್ ಮಾಡೋದಕ್ಕೆ ನಮಗೆ ಶಕ್ತಿ ಸಹ ಇರಲ್ಲ. ಅಷ್ಟು ನಾವು ಅಶಕ್ತರಾಗ್ಬಿಟ್ಟಿರ್ತೀವಿ. ಏನು ಈ ರೀತಿ ಹಿಂದೆ ಹಿಂದೆಯೇ ಕಷ್ಟಗಳ ಮೇಲೆ ಕಷ್ಟ ಬರ್ತಾಯಿದೆ ಅಂದಾಗ ನನಗೆ ಹೀಗೆ ಒಬ್ಬ ದೊಡ್ಡ ವ್ಯಕ್ತಿ ಹೇಳಿದ್ರು, ಮಂತ್ರಾಲಯಕ್ಕೆ ಹೋಗಿ ಹಾಗೆ ಮೋಕ್ಷನಾರಾಯಣ ಬಲಿ ಪೂಜೆ ಮಾಡಿಸ್ಕೊಬನ್ನಿ ಅಂತ. ಎಲ್ಲನೂ ಆಯಿತು, ಆದರೆ ಅನುಗ್ರಹ ಮಾತ್ರ ನನಗೆ ಸಿಗಲಿಲ್ಲ. ಅಲ್ಲಿಂದ ಹೊರಡಬೇಕಾದ್ರೆ ನಾನು ಶ್ರೀ ಶ್ರೀ ಸುಬುಧೇಂದ್ರ ಪಾದಂಗಳವ್ರನ್ನ ಭೇಟಿ ಮಾಡಲಿಕ್ಕೆ ಅಂತ ಕಾಯ್ತಿರೋ ಸಂದರ್ಭದಲ್ಲಿ ನನಗೆ ಅವ್ರು ಭೇಟಿ ಮಾಡಲಿಕ್ಕೂ ಸಹ ಅವಕಾಶ ಸಿಗಲಿಲ್ಲ. ಆಗ ನಾನು ಹೊರಗಡೆ ಬರ್ತಾ ಇರೋ ಸಂದರ್ಭದಲ್ಲಿ ಅಲ್ಲಿ ಒಬ್ಬರು ಆಚಾರ್ಯರೊಬ್ಬರು ನಿಂತಿದ್ದರು. ಅವರು ಬಂದರು. ಆಚಾರ್ಯರು ಅವರಾಗವರೇ, ಅವ್ರಿಗೇನು ಅನ್ನಿಸ್ತೋ ಗೊತ್ತಿಲ್ಲ, ಏನಮ್ಮ ಈಗ ಹಿಂಗೆ ಅಂತ ನಾನು ನನ್ನ ಮನಸ್ಸಲ್ಲಿರೋದನ್ನ ನಾನು ಅವ್ರ ಹತ್ರ ಹೇಳ್ಕೊಂಡೆ. ಸೊ ಅವರು ಅಂದರು, ಈಗ ನೀವು ಅವ್ರನ್ನ ಭೇಟಿ ಮಾಡೋಕ್ಕಾಗಲ್ಲ, ಯಾಕಂದರೆ ಆ ಒಂದು ಟೈಮ್ ಬೆಳಗ್ಗೆನೇ ಮುಗ್ದೋಗಿದೆ, ಈವ್ನಿಂಗ್ವರೆಗೂ ನೀವು ವೆಯ್ಟ್ ಮಾಡಬೇಕು ಅಂದರು. ಈವ್ನಿಂಗ್ ನಾನು ವೆಯ್ಟ್ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ನಾವು ರಿಟರ್ನು ಬೆಂಗಳೂರಿಗೆ ಟ್ರೈನ್ ಬುಕ್ಕಿಂಗ್ ಆಗೋಗಿತ್ತು ಆಲ್ರೆಡಿ. ಸೊ ನಾವು ರಿಟರ್ನ್ ಬರಲಿಕ್ಕೆ ಎಲ್ಲ ಒಂದು ಪ್ರಿಪ್ರೇಷನ್ನಿಂದ ಹೋಗಿದ್ವಿ. ಹಾಗಾಗಿ ನಾವು ಹೋಗಿರುವಂಥ ಕೆಲಸ ಈಡೇರಲಿಲ್ಲ. ಅಲ್ಲಿಂದ ಹೊರ್ಟು ಬಂದ ಅವರು ಒಂದು ಮಾತು ಹೇಳಿದ್ರು ನನಗೆ, 3 ದಿವಸ ನೀವು ಬಂದು ಕಾಯಿ ಸಂಕಲ್ಪ ಅಂದರೆ ಸೇವೆನ ಮಂತ್ರಾಲಯದಲ್ಲಿ ಉಳ್ಕೊಂಡು ನೀವು ಮಾಡಬೇಕು, ಅದಾದಮೇಲೆ ನಿಮಗೆ ಖಂಡಿತವಾಗ್ಲೂ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳಿರುವಂಥ ವಿಚಾರ. ಅದನ್ನು ಈ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆ ಏನಕ್ಕೆ ಹೇಳ್ಕೊತಾ ಇದ್ದೀನಿ ಅಂದರೆ, ಅದಾದಮೇಲೆ ನಾನು ಮೋಸ್ಟ್ ಆಫ್ 20 ಡೇಸು ತುಂಬ ಸ್ಟ್ರಗಲ್ ಇತ್ತು, ಪ್ರಾಬ್ಲಮ್ಸ್ ಇತ್ತು. ನಿಮಗೆ ಗೊತ್ತಿದೆ, ಒಂದು ದಿನ ಇದ್ದಾಗೆ ಮತ್ತೊಂದು ದಿನ ಇರಲ್ಲ, ಅಷ್ಟು ಪ್ರಾಬ್ಲಮ್ಸ್ ಬರ್ತಾಯಿದ್ವು. ಸಹಜವಾಗಿರಲಿಲ್ಲ, ತುಂಬ ಕಷ್ಟಕರ ಸಿಚುಯೇಷನ್ನ ಫೇಸ್ ಮಾಡಬೇಕಾಗಿತ್ತು. ಸೊ ಅಂಥ ಸಂದರ್ಭದಲ್ಲಿ ನಾನು ಆಫೀಸಲ್ಲೂ ಕೂಡ ಸಾಕಷ್ಟು ಅವಮಾನಗಳನ್ನ ಫೇಸ್ ಮಾಡಿದ್ದೆ. ಅಂಥದ್ದೇ ಒಂದು ಪರಿಸ್ಥಿತಿನ ಎದುರಿಸ್ತಾ ಇದ್ದಾಗ ಹೊರಗಡೆ ನಾನು ಏನಕ್ಕೋ ಆಫೀಸ್ ಹತ್ರ ಸ್ವಲ್ಪ ದೂರದಲ್ಲಿ ಅಂಗಡಿ ಹತ್ರ ಹೋಗ್ತಾಯಿದ್ದೆ. ಆಗ ಇದ್ದಕ್ಕಿದ್ದಂಗೆ ಒಂದು 60-65ರ ಒಳಗಡೆ, 65ರ ಮಧ್ಯ ವಯಸ್ಸಿನವರು ಅಂತ ಕಾಣುತ್ತೆ, ಅವರು ನನ್ನ ಅಪೋಸಿಟ್ಟಾಗಿ ನಡ್ಕೊಂಡು ಬರ್ತಾಯಿದ್ರು. ನನಗೇನೋ ಗೊತ್ತಿಲ್ಲ, ರಾಯರ ಥರನೇ ಅವರು ಹಣೆಲಿ ಗಂಧ ಮತ್ತು ಎರಡೂ ಕಣ್ಣಿನ ಪಕ್ಕದಲ್ಲಿ ಗಂಧ ಸಹ ಹಚ್ಕೊಂಡಿದ್ರು. ನನಗೆ ಅವ್ರ ಮುಖದಲ್ಲಿ ಏನೋ ಒಂದು ಖುಷಿ ಕಾಣ್ತಾಯಿತ್ತು. ನಾನು ಕೂಡ ನಗ್ನಗ್ತಾನೆ ಅವ್ರ ಮುಖ ನೋಡಿದೆ.
ಏನ್ರಮ್ಮ ಬರ್ತೀನಿ ಅಂತ ಹೇಳಿದ್ರಲ್ಲ, ಬರಲಿಲ್ಲ ನೀವು ನನ್ನ ನೋಡಲಿಕ್ಕೆ ಅಂತ ಹೇಳಿದ್ರು. ನನಗೆ ಶಾಕ್ ಆಯಿತು, ಏನು ನಾನು ಯಾವಾಗ ಇವ್ರಿಗೆ ಹೇಳಿದೆ ಅಂತ. ನಾನು ಜಸ್ಟ್ ಅವ್ರ ಮುಖನೇ ನೋಡ್ತಾ ಇದ್ದೀನಿ, ಅಷ್ಟು ಪ್ರೀತಿಯಿಂದ ಅಷ್ಟು ನಗ್ನಗ್ತಾ ತುಂಬ ಪರಿಚಯ ಇರೋರ ರೀತಿ ನನ್ನ ಹತ್ರ ಮಾತಾಡಿದರು. ಆಮೇಲೆ ನಾನು ಅಂದೆ, ಇಲ್ವಲ್ಲ ನಾನು ನಿಮ್ಮ ಜೊತೆ ನಾನು ನೀವು ಯಾವತ್ತೂ ಬರ್ತೀನಿ ಅಂತ ಹೇಳಿರ್ಲಿಲ್ವಲ್ಲ ನಿಮಗೆ ಅಂತ ಹೇಳಿದ್ದೆ. ಇಲ್ಲಮ್ಮ, ನಾನು ವೆಯ್ಟ್ ಮಾಡ್ತಾಯಿದ್ದೆ, ನೀವಿರೋದು ಇಲ್ಲೇ ಅಲ್ವಾ ಅನ್ನೋ ಒಂದು ಜಾಗದ ಹೆಸರು ಹೇಳಿದ್ರು. ನಾನಂದೆ, ಇಲ್ಲ, ನಾನು ನಿಮಗೆ ಗೊತ್ತಾ ಅಂತ ಕೇಳಿದೆ. ಕ್ಷಮಿಸಿ ಕ್ಷಮಿಸಿ, ನೀವು ಅವರಲ್ಲ ಅಂತ ಹೇಳಿದ್ರು. ಇಲ್ಲ, ನೀವೇನೋ ಹೇಳಿದ್ರಿ ಅಂದೆ. ಇಲ್ಲ ಇಲ್ಲ, ನೀವು ಅವರಲ್ಲ ಬಿಡಿ ಅಂತ ಅವರು ಕೂಡ ತುಂಬ ಪ್ರೀತಿಯಿಂದ ನಗ್ನಗ್ತಾನೆ ಹೇಳಿ ಅಲ್ಲಿಂದ ಹೊರಟರು. ತುಂಬ ಪ್ರೀತಿ ಇತ್ತು ಅವ್ರು ಹೇಳಿರೋ ಮಾತಲ್ಲಿ ನಿಜವಾಗ್ಲೂ. ಅದಾದಮೇಲೆ ನನಗೆ ಬೇಗನೆ ಫ್ಲ್ಯಾಶ್ ಆಗಲಿಲ್ಲ, ಅದು ಏನಕ್ಕಾಯಿತು ಅಂತ. ಸ್ವಲ್ಪ ಹೊತ್ತು ಬಿಟ್ಟು ನಾನು ಮನೆಗೆ ಬಂದೆ. ಬಂದಂಥ ಸಂದರ್ಭದಲ್ಲಿ ನಮ್ಮ ತಾಯಿ ಜೊತೆ ಹಂಚ್ಕೋತಾ ಇದ್ದೆ. ನಮ್ಮಮ್ಮ ಹಾಗೆ ಹೇಳಿದ್ರು, ಇಲ್ಲ ನಿನ್ಗೆ ಅವರೇ ಸಿಕ್ಕಿರಬೇಕು, ಬೇರೆಯವ್ರ ರೂಪದಲ್ಲಿ ಸಿಕ್ಕಿದ್ದಾರೆ ಅಂತ ಅನಿಸುತ್ತೆ ಅಂತಂದರು. ನಿಜಕ್ಕೂ ನನಗೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗ್ತಾಯಿಲ್ಲ, ಸಂಕಲ್ಪ ಸೇವೆ ಮಾಡಲಿಕ್ಕೆ ತುಂಬ ಆಸೆ ಇದೆ, ಆದರೆ ನಮ್ಮ ಒಂದು ಪರಿಸ್ಥಿತಿಗಳು ಸಹ ಅದಕ್ಕೆ ಪೂರ್ವಕ ಆಗಿಲ್ಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋದಲ್ಲಿ. ಖಂಡಿತವಾಗ್ಲೂ ಬೇರೆ ರೀತಿ ತೋರಿಸ್ಬೇಕು ಅಂತ ಈ ವಿಡಿಯೋನ ನಾನು ನಿಮ್ಮ ಜೊತೆ ಹಂಚ್ಕೋತಾ ಇಲ್ಲ. ಇದು ನನ್ನ ಜೀವನದಲ್ಲಿ ನಡೆದಿರೋಂಥ ನೈಜ ಘಟನೆ. ಹಾಗೆ ರಾಯರ ಮೇಲೆ ಒಂದಷ್ಟು ಬೇಜಾರು ಸಹ ಆಗಿದ್ದಾವೆ ನನಗೆ. ಅದು ನನ್ನಿಂದ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ಯಾವ ಸೇವೆನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೋ ಗೊತ್ತಿಲ್ಲ. ಯಾವಾಗ ಮಂತ್ರಾಲಯಕ್ಕೆ ಕರ್ಸ್ಕೊತಾರೆ ಅದು ಕೂಡ ನನಗೆ ಸರಿಯಾಗಿ ಗೊತ್ತಿಲ್ಲ ಸ್ನೇಹಿತರೆ. ಆದರೆ ಒಂದಂತೂ ಹೇಳ್ತೀನಿ, ರಾಯರು ಪ್ರತಿ ಕ್ಷಣ ನಮ್ಮನ್ನು ನೋಡ್ತಾ ಇದ್ದಾರೆ. ನಮ್ಮ ಪರಿಸ್ಥಿತಿಗಳೆಲ್ಲವೂ ಅವ್ರಿಗೆ ನಮಗಿಂತ ಚೆನ್ನಾಗಿ ಅವ್ರಿಗೆ ಗೊತ್ತಿದೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ರಾಯರಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ರಾಯರು ಎಲ್ರಿಗೂ ಒಳ್ಳೆಯದನ್ನ ಮಾಡಲಿ, ಅವರು ತೋರಿಸುವಂಥ ಪ್ರೀತಿಗೆ ಅವ್ರ ಭಕ್ತರು ಕಾಯ್ತಾ ಇದ್ದಾರೆ. ಹಾಗಾಗಿ ಎಲ್ರಿಗೂ ಅನುಗ್ರಹ ಮಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ.